ಇಲ್ಲ ಅಗೇನ್ಸ್ಟ್ MES. ಆದ್ರೆ ನಾವು ಕಾಂಗ್ರೆಸ್ ಪಕ್ಷ ತಗೊಂಡು ಬಂದ ನಂತರ ಇವತ್ತಿನ ಪರಿಸ್ಥಿತಿ ಬಗ್ಗೆ ನಾನು ಮಾತಾಡಬೇಕಾಗಿದೆ. ಇವತ್ತು ಬೆಳಗಾವಿ ಕಾಂಗ್ರೆಸ್ನಲ್ಲಿ ಏನ್ ನಾಮಿನೇಷನ್ಗಳು ಆಗ್ತಾ ಇದ್ದಾವೆ, ಯಾರು ಕಾಂಗ್ರೆಸ್ಸಿಗೆ ಎಂದೆಂದೂ ಹೆಲ್ಪ್ ಮಾಡಿದವರೆಲ್ಲ ಹಿಂದಿನ ವಿಧಾನಸಭಾ, ಇವತ್ತಿನ ಲೋಕಸಭಾ, ಮೊನ್ನೆ ಆದಂತ ಲೋಕಸಭಾ ಎಲೆಕ್ಷನ್ ದಲ್ಲಿ ಯಾರು ವಿರೋಧ ಮಾಡಿದ್ರು ಅವ್ರಿಗೆ ನೀವು ನಾಮಿನೇಷನ್ ಮಾಡ್ತೀರಾ? ಇದು ಯಾ ನ್ಯಾಯ? ಇದು ರಾಜ್ಯದ ಅಧ್ಯಕ್ಷರೇನಿದ್ದಾರೆ DK Shivakumar ಅವರಿಗೆ ನಾವು ವಿನಂತಿ ಮಾಡ್ತೇವೆ, ಏನ್ ನಾಮಿನೇಷನ್ಗಳು ಆಗಿದಾವೆ ಎಲ್ಲ ಕ್ಯಾನ್ಸಲ್ ಆಗ್ಬೇಕು. ಎಲ್ಲಿ ರೀ ಚಿಕ್ಕೋಡಿಯಿಂದ ಬಂದು ಇಲ್ಲಿ ರೀ ಬುಡ ಅಧ್ಯಕ್ಷ, ಇದು ನ್ಯಾಯ?
ಅಲ್ಲ, ನಿಮ್ಮ ಹಾಲಿ ಶಾಸಕರ ಸುಮ್ಮನಿದಾರಲ್ಲ ಸರ್, ಉತ್ತರ ವಿಧಾನಸಭಾ ಶಾಸಕರ ಸುಮ್ಮನೆ.
ಸರ್? ಅವ್ರು
ಅವ್ರು ವಿರೋಧ ಮಾಡ್ತಾ ಇಲ್ಲ, ಆಗ್ಲಿ ಬಿಡಿ ಅಂತಾರ.
ಅವ್ರು ನೋಡಿ, ಅದಕ್ಕೆ ನಾನು ಹೇಳೋದು. ಬಟ್ ನಾನು ಒಂದು ಬೆಳಗಾವಿ ನಗರದ ನಾಗರಿಕನಾಗಿ ಚಿಕ್ಕೋಡಿಯಿಂದ ಬಂದು ಇಲ್ಲಿ ಬೆಳಗಾವಿ ಅರ್ಬನ್ ಡೆವಲಪ್ ಆಗೋ ಸಾಧ್ಯ ಇಲ್ಲ. ಇಲ್ಲಿ ಜನರಿಗೆ ಯಾರಿಗೂ ಮಾಡಿ ಇವತ್ತಾದ್ರೂ ಹೇಳ್ತೇನೆ, ನಾನು KPCC member ಅದೇನೆ, ನಂದು ಮೆಂಬರ್ಶಿಪ್ ತಗೊಳ್ಳಿ, ನಾನು ರೆಸಿಗ್ನೇಷನ್ ಕೊಡ್ತೇನೆ, ಒಂದು ಕಾರ್ಯಕರ್ತನಿಗೆ ಕೊಡಿ.
ಅಂತ ಕೊಟ್ಟಿಲ್ಲ ಅವ್ರಿಗೆ, ಕುರುಬ ಸಮಾಜದವ್ರಿಗೆ ಕೊಡ್ಬೇಕಂತ ಕೊಟ್ಟಿದ್ದಾರೆ.
ಯಾರೇ ಈ ಬೆಳಗಾವಿ ಕುರುಬರು ಇಲ್ವಾ?
ಕುರುಬರು ಇಲ್ಲ.
ಬೆಳಗಾವಿನೇ ಕುರುಬರು ಇಲ್ಲ ಕಾಣ್ತೈತಿ. ಅವ್ರ ಕ್ಷೇತ್ರನಾಗ ಅಷ್ಟೇ ಕುರುಬರ ಹೇಳಿ. ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿದ್ದಂತ ಯಾರಿಗೆ ಕೊಡ್ಲಿ ರೀ? ನಾವು ನಮಗೆ ಬೇಕಂತ ನಾ ಎಂದೂ ಕೇಳಿಲ್ಲ, ಕೇಳುವ ಸಾಧ್ಯನೂ ಇಲ್ಲ. ಆದ್ರೆ ಇವು ತಮ್ಮ ರಾಜಕೀಯ ದೃಷ್ಟಿಯಿಂದ, ತಮ್ಮ ರಾಜಕೀಯ ಒಂದು ಇದ್ರ ದೃಷ್ಟಿಯಿಂದ ಎಲ್ಲಿ ಯಾರು ಶ್ರೀರಾಮ್ ಸೇನೆಗೆ ಮದತ್ ಮಾಡೋದು, ಆಮೇಲೆ ಇಲ್ಲಿ ಬಿಜೆಪಿಗೆ ಮದತ್ ಮಾಡಿ ಕೆಲಸ ಆರಿಸಿ ತರುವಂತ ಕಾರ್ಯ ಮಾಡಿದವರೇ ಕಾಂಗ್ರೆಸ್ನವರು, ಕಾಂಗ್ರೆಸ್ ಕಾರ್ಯಕರ್ತರು.
ಯಾರು ಅದೇ ಯಾರವ್ರು ಅನ್ನೋದು ಹೇಳ್ಬೇಕಂದ್ರೆ ಹಂಗ ನೀವು ಗಾಳಕೊಂಡು ಹೊಡೆದ್ರೆ ಮಂದಿ ಗೊತ್ತಾಗುದೇನ್ರಿ?
ನಾನು ಹೇಳೋದಕ್ಕಿಂತ ನಿಮ್ಗ್ ಗೊತ್ತಿಲ್ವಾ? ನಿಮ್ಗೆ ನೀವು ಇಷ್ಟೊಂದು ಪತ್ರಕರ್ತರಿದ್ದೀರಿ, ನಿಮ್ಗೆ ಯಾರಿಗೂ ಗೊತ್ತಿಲ್ವಾ?
ನಮಗ್ ಗೊತ್ತಿತ್ತಂದ್ರ ನಾವ್ ಅಲ್ಲೇ ಸುದ್ದಿ ಮಾಡ್ತೀವಿ.
ನೀವು ಮಾಡೋದು ಸಾಧ್ಯನೇ ಇಲ್ಲ ಆಗೈತಿ. ಆ ಪರಿಸ್ಥಿತಿನಾಗ ಬಂದಿರಿ, ನಾವ್ರೇ ಏನ್ ಮಾಡೋದು ಸರ್?
ಪ್ರೈವೇಟ್ ಲಿಮಿಟೆಡ್ ಆಗಿದೆ.
ನಾ ಯಾಕೆ ಹೇಳ್ಬೇಕ್ರಿ? ನಾನು ಇಷ್ಟೇ ಸರ್, ನಾನು DK Shivakumar ಅವ್ರಿಗೆ ಹೇಳ್ತಾ ಇದ್ದೀನಿ, ಇದನ್ನ ನೀವು ಈ ಚೇಂಜ್ ಆಗಬೇಕು.
ಮಾಡ್ತಾ ಇದ್ದಾರೆ ಸರ್.
ಇನ್ನೊಂದು ಸರ್ ವಿಷಯ, ಕಳೆದ 12 ವರ್ಷದಿಂದ ಜಿಲ್ಲಾ ಅಧ್ಯಕ್ಷ ಆಗಲಿ, ಬೆಳಗಾವಿ ನಗರ ಅಧ್ಯಕ್ಷ ಆಗಲಿ, ಕಾಂಗ್ರೆಸ್ ಅಧ್ಯಕ್ಷ ಆಗಲಿ ಅಥವಾ ಬ್ಲಾಕ್ ಅಧ್ಯಕ್ಷ ಆಗಲಿ, ತತ್ಸಮ ಅಧ್ಯಕ್ಷ ಸ್ಥಾನಕ್ಕೆ ಅವರೇ ಅದಾರೆ. ಇವ್ರು ಬಿಟ್ಟು ಯಾರು ಕಾರ್ಯಕರ್ತರೇ ಇಲ್ವಾ? ಏನ್ ರೂಲ್ ಹೇಳ್ತಿದೆ, ಏನ್ ಬೈಲಾಸ್ ಹೇಳ್ತಿದೆ ನಮ್ ಕಾಂಗ್ರೆಸ್ ಬೈಲಾಸ್, ಆ ದೃಷ್ಟಿಯಿಂದ DK Shivakumar ಇವತ್ತು ಪ್ರಯತ್ನ ಮಾಡಬೇಕು, ಇದನ್ನು ಹೇಳಬೇಕಾಗ್ತಿದೆ.